ಅಣ್ಣ ಯಾಕಣ್ಣ ಒಬ್ಬ ಕೈಲಿ ಓಡಿಸ್ತಿದ್ಯಾ ಟರ್ನಲ್ಲಿ?
ಯಾಕೋ ನಾಗರಬಾವಿ ಇದೇನಕ್ಕೋ?
ಗುರು ಎಲ್ಲಿ ತನಕ ರೆಕಾರ್ಡ್ ಆಗಿದೆ ಅಂತ ಗೊತ್ತಿಲ್ಲ ಗುರು. ಇಷ್ಟೋ ತನಕ ರೆಕಾರ್ಡ್ ಮಾಡಿದ್ದೀನಿ, ಏನ್ ರೆಕಾರ್ಡ್ ಮಾಡೀನಿ ಅಂತ ಗೊತ್ತಿಲ್ಲ. ಹೋಗ್ಬಿಟ್ಟು ಇದನ್ನೇ ಒಂದ್ ಎರಡು ದಿನ ಓಡಿಸ್ತೀನಿ, ಇನ್ನೇನ್ ಇದ್ ಮಾಡ್ಲಿ ಬೇಕಲ್ಲ. ಎಲ್ಲ ಕಡೆ ಶೇಕು ಗುರು ಗಾಡಿ. ಅಲ್ಲಿ ನೋಡಿ ಗುರು, ಯಾವ್ದೋ ಎಮ್ ಟಿ ಬರ್ತದೆ. ಎಷ್ಟು ಓಡ್ತು ಬೇಬಿ? ಮೂರ್ ಸಾವಿರದ ಎಂಟ್ನೂರ ಇಪ್ಪತ್ತೆಂಟು ಹೊಡೀತು ಈಗ. ಹೋಗೋದೋಗ್ತೀವಿ, ಪೀಸಾಗ ಹೋಗೋ. ಮಚ್ಚ ಗಾಡಿನೇ ಓಡಿಸ್ತಿದ್ಯಾ ಮಚ್ಚ ನೀನು? ಇದ್ಯಾವ್ದು ಅಂಕಲ್ಲು ಈ ರೇಂಜಿಗೆ ಮಾಡ್ಕೊಂಡಿದ್ದೆ. ಅವೆಂಜರ್ ಇರೋದೇ ಕೊಳ್ಳ, ಅದಕ್ಕೆ ಬೇರೆ ಫ್ರಂಟ್ ಮಡ್ಗಾಡ್ ತೆಗ್ದು ಯಾವ್ದೋ ಬೇರೆ ಮಡ್ಗಾಡ್ ಹಾಕಿತ್ತಪ್ಪ. ಹೆಲ್ಮೆಟ್ ವೈಸರ್ ತೆಗಿಲೇ ಬಾರಿತ್ತು, ಒಂದು ಕಣ್ಣಿಗೆ ಹೊಡಿತು ಏನೋ ಕಲ್ಲೇನೋ ಅನ್ಸುತ್ತೆ, ಅಲ್ಲೇ ಕುತ್ಕೊಂಡಿದೆ. ವಾ ಇವಾಗ ಬಂತು. ಒಂದ್ ಸೈಡ್ದಂತೂ ಏನು ಇಲ್ಲ ಗುರು, ಫೋರ್ಕಿನ್ ನೋಡಿಲಿ ಎಲ್ಲ ಲೀಕ್ ಆಗ್ತಿದೆ. ವೈಸರ್ ಹಾಕೊಳೋದೇ ಬೆಸ್ಟು. ತರೀಕೆರೆ ಇಲ್ಲಿಂದ ಮೂವತ್ತೆಂಟು ಕಿಲೋಮೀಟರ್ ಇದೆ. ಅಂತೂ ಇಂತೂ ಅಲ್ಲಿ ನೋಡಿ ಇದಕ್ಕೂ ಕೊನೆಗೆ ಮುಗೀತು ನಿಂತೀನಿ. ಮುಗೀತಾ ಇನ್ನೊಂಚೂರು ಹೋಗೋಣ, ಎದುರಿಸ್ತೀಯ ಗುರು. ಅಲ್ಲೆಲ್ಲ ಲಾರಿ ಅಡ್ಡ ಅಲ್ಲ ಅಡ್ಡ ಬರ್ತಾವನೆ. ಅಡ್ಡೇರು ಬರ್ಲಿಲ್ಲ ನನ್ನ ಮಗ, ಬರ್ತಾ ಸ್ಪೀಡಿಗೂ ನನಗೂ ಗೊತ್ತೇ ಆಗ್ಲಿಲ್ಲ. ಒಂದ್ ಕಡೆ ನ್ಯೂಟ್ರು ಹೊಡಿತೀನಿ, ಪೆಟ್ರೋಲ್ ಉಳಿಲಿ, ಸ್ವಲ್ಪ ಕೂಲ್ ಆಗ್ಲಿ. ಯಾವ್ದು ಗುರು ಇದು ಜಿಪ್ಸಿ ಹಿಂಗ್ ಬತ್ತೈತೆ ಗುರು. ನಾವೆಲ್ಲ ಎಲ್ಲಾ ಗಾಡಿದು ಅಷ್ಟೇ ಗುರು, ಆ ವೆಹಿಕಲ್ ಮೇಲೆ ಕೂತಾಗ ಅದನ್ನ ಫೀಲ್ ಮಾಡಿದ್ರೆ ಆ ಒಂದೊಂದು ಪ್ರತಿ ಒಂದು ಗಾಡಿನೂ ಒಂದೊಂಥರ ಫೀಲ್ ಕೊಡುತ್ತೆ. ಅದೇ ನನಗಾದ್ರ ಕೊಟ್ಟಿದ್ದು ಬೇಬಿ
ಗಂಡ್ಮಕ್ಳ ಜೀವನ ಒಂಥರ ದೋಸೆ ಇದ್ದಂಗೆ, ನೋಡಕ್ ಮೇಲ್ಗಡೆ ಮಾತ್ರ ಬೆಳಗಿರುತ್ತೆ, ಏನೋ ಚೆನ್ನಾಗಿ ಮಗ್ಚಾಕಿದ್ರೆ ಜೀವನ ಸೀದೋಗ್ಬಿಟ್ಟಿರುತ್ತೆ.
ಬೇಬಿ ಟಾಪು ಗುರು, ಅದೊಂದು ಸಖತ್ತಾಗಿತ್ತು. ಎಷ್ಟು ಅಂತ ಹಿಂದೆ ನೋಡ್ಲಿ ಗುರು, ನಾನು ಹಾರ್ನ್ ಹೊಡಿಲಿಲ್ಲ, ಬಟ್ ಹಂಗೆ ಹೊಡೆದೆ, ಬೇಬಿ ಸೌಂಡ್ ಕೇಳಿಸುತ್ತೆ ಮಗಿಗೆ ಅಂತ. ಟಾಟಾ ಹೋಗಿ ಬನ್ನಿ. ಓ ದೊಡ್ಡಣ್ಣ ನ್ಯೂಟ್ಲ್ ಮಾಡೋಣ. ನಾನು ಹಿಂಗೆ ಗೊತ್ತಾ ನ್ಯೂಟ್ಲ್ ಮಾಡೋದು, ಟಾಪಲ್ಲಿ ಇರ್ತೀನ, ತರ್ಡು ಸೆಕೆಂಡು ಲೈಟಾಗಿ ಇದು ಪ್ರೆಸ್ ಮಾಡ್ತೀನಿ, ಯಾವುದು ನ್ಯೂಟ್ಲಿಗೆ ಕೂರುತ್ತೆ. ಬೇಬಿ ಪೆಟ್ರೋಲ್ ಆನಲ್ಲೇ ಇರ್ತೀಯಾ, ಬೇಡ ಆಫಲ್ಲಿ ಕೀ ಆಫ್ ಮಾಡಿದ್ದೀನಿ, ಪೀಸಾಗಿ ಹೋಗೋಣ ಅನ್ಕೊಂಡು ಹೋಗ್ತಾ ಇದೀನಿ. ಅಲ್ಲಿ ನೋಡು ಗುರು, ಅಲ್ಲಿ ಫ್ರಂಟಲ್ಲಿ ಎಷ್ಟು ಕಾಣುತ್ತೋ ಗೊತ್ತಿಲ್ಲ. ನೋಡಿ ಇಲ್ಲಿ ಹೆಂಗಿದೆ ಸೀ ಸೀನ್ ಹೆಂಗಿದೆ ಇದು. ಬಟ್ ಅಲ್ಲೊಂದು ಸ್ಟ್ರೆಚ್ ಹೊಡದ್ನಲ್ಲ, ಅದೊಂದು ಮಸ್ತು ನನಗೆ ಇಷ್ಟ ಆಯ್ತು. ಅದ್ ನೋಡ್ಬೇಕು ಅದು ಏನಾಗಿದೆ ಅಂತ. ಈಗ ಹೋಗಿ ಫಸ್ಟ್ ಎಲ್ಲದನ್ನು ಡಿಲೀಟ್ ಮಾಡ್ತೀನಿ. ಏನು ಗೊತ್ತಾ, ಮೈಂಡಲ್ಲಿ ತುಂಬಿಬಿಡ್ತದೆ, ಫ್ರೀ ಆಗ್ತಿಲ್ಲ ನನಗೆ. ಹೆಂಗೆ ಅಂದ್ರೆ ಗ್ಯಾಲರಿಲಿ ಎಷ್ಟು ನನ್ನ ವೀಡಿಯೋಗಳನ್ನ ಮತ್ತೆ ಇದನ್ನೆಲ್ಲ ಸ್ಟೋರೇಜ್ ಜಾಸ್ತಿ ಮಾಡ್ಕೊಂಡು ಹೋಗ್ತೀನಿ, ಯಾವ ಡಿಲೀಟ್ ಮಾಡ್ತಾ ಹೋಗಲ್ಲ. ಎಡಿಟ್ ಮಾಡಕ್ ಹಿಂಸೆ ಆಯ್ತು, ಯಾವ ಪೋರ್ಷನ್ ಅಪ್ಪ ಅನ್ಸ್ಬಿಡುತ್ತೆ. ಅರೆ ಒಂದೊಂದ್ಸಲಿ ಬ್ಯಾಕ್ಗ್ರೌಂಡಿಗೆ ಮ್ಯೂಸಿಕ್ ಬೇಕು, ಅದ್ ಬೇಕು ಇದ್ ಬೇಕು ಅಂತ ಹಂಗೆ ಇಟ್ಕೊಂಡಿರ್ತೀನಿ. ಅದಕ್ಕೆ ಮಾಡೋ ತಪ್ಪೇನು ಗೊತ್ತಾ, ಆ ಪೋರ್ಷನ್ದು ಮುಗೀತಾ ಆವತ್ತಿನ ದಿನದ್ದು ಎಲ್ಲ ಡಿಲೀಟ್ ಮಾಡ್ಬಿಡ್ತೀನಿ. ಯಾಕೋ ನೆನ್ನೆದ್ ಮಾತ್ರ ಒಂದು ಇಟ್ಕೊಂಡಿದ್ದೀನಿ, ಡಿಲೀಟ್ ಮಾಡಕ್ ಟೈಮ್ ಇಲ್ಲ ಈ ನೇಚರಲ್ಲಿ.
ನನ್ಗೆ ಅವಳಂದ್ರೆ ತುಂಬಾ ಇಷ್ಟ ಕಣ, ಅವಳಿಗೂ ನಾನಂದ್ರೆ ತುಂಬಾ ಇಷ್ಟ. ನಿಂಗ್ ಗೊತ್ತಾ, I love you ಅಂತ ಹೇಳುದು, ಆದ್ರೆ ನಾನ್ ರಿಜೆಕ್ಟ್ ಪೀಸ್ ಬಚ್ಚ, ನಾನು ಒಂದು ದೊಡ್ಡ ರಿಜೆಕ್ಟ್ ಸ್ಕ್ರಾಪ್ ಪೀಸ್.
ಹೌದು, ನಾನು ಅನ್ಲಕ್ಕಿನೇ. ಲೈಫಲ್ಲಿ ನನಗೆ ಲಕ್ ಅನ್ನೋದೇ ಇಲ್ಲ.
ಮಾತ್ರ ಓಡ್ತಾ ಇದೀಯಾ ಗುರು? ನಾನ್ ಜಾಸ್ತಿ ನನ್ನ ದುಡ್ಡನ್ನ ನಾನು ಎಲ್ಲಿ ಖರ್ಚು ಮಾಡಿರ್ಬೋದು ಲೈಫಲ್ಲಿ ಇದಕ್ಕೋಸ್ಕರ ಹಂಗೆ ಲೆಕ್ಕ ಹಾಕೋದಾದ್ರೆ, ಇವಾಗ ನೋಡಿ ಮೂರ್ ಸಾವಿರದ ಎಂಟ್ನೂರ ಮೂವತ್ತ್ ಮೂರು ಲೀಟ್ರಿಗೆ ನಾನು ಹಾಕ್ಸಕ್ ಸ್ಟಾರ್ಟ್ ಮಾಡ್ದಾಗಿಂದ ಗಾಡಿ ತಗೊಂಡಾಗಿಂದ ನೂರು ರೂಪಾಯಿ ಮೇಲಂತೂ ಕಡಿಮೆ ಆಗಿಲ್ಲ. ಅವ್ರ ನಮ್ಮನ್ನ ಏರಿದೆ ಬೇಕಾದ್ರೆ. ಅದಾದ ಇದಾಗಕ್ಕಿಂತನೂ ಫಸ್ಟ್ ಒಂದು ಓಡಿಸಿನಿ ಸೇಮ್ ಒಂದ್ ಮೂರು ನಾಲ್ಕು ರಿಯಾಜ್ ಅಣ್ಣನ ಕೈಲಿ ಬಿಟ್ಟಾದ್ಮೇಲೆ ಇದು ಇಷ್ಟ ಆಗಿರೋದು. ಹಿಂದೆ ಗಾಡಿಗಳು ಯಾವ್ದು ಇಲ್ಲ. ಕಣಪ್ಪ ಅಣ್ಣ, ಇದು ಮಚ್ಚ ಒಂದು ಹೋಮ್ ಸ್ಟೇ ಇದು ಯಾವ್ದು ಒಳಗೆ ಒಂದ್ ಸೈನು ಹೋಗೇ ಇಲ್ಲ. ಎಲ್ಲಿ ತನಕ ಡೌನ್ ಬಂತು ಗುರು? ಹೋಗೋಣ ನೀನ್ ಆರಾಮಾಗಿ.
ಇಲ್ಲಿ ಹೋಗ್ತೈತೆ ಅಣ್ಣ. ಯಾವುದು ಗುರು ಇದು ಗೇಟು? ಓಹೋ, ಏನ್ರಣ್ಣ ಎಲ್ಲಿಗೆ ಹೋಗ್ತಾ ಇರಾ ಈಗ? ಅದಕ್ಕೆ ಹೋಗಕ್ಕೆ ಬಂದಿತ್ತು, ಫಸ್ಟೇ ಕಟ್ಟಾಯಿತು, ಇನ್ನೊಂದು ಸ್ವಲ್ಪದಲ್ಲಿತ್ತು. ಇವಾಗ ಬಂದಿರೋ ಸ್ಪೀಡಿಗೆ ಏನಾಗಿದೆ ಗೊತ್ತಿಲ್ಲ ನನಗೆ, ನೀವು ಹೇಳ್ದಾಗಲೇ ಗೊತ್ತಾಗಿರೋದು.
ಚಚ್ಕೊಂಬಂದ್ರೇನ?
ವಿಡಿಯೋ ತೋರಿಸ್ತೀನಿ. ಸರಿ, ಇನ್ನೇನು ಜಾಸ್ತಿ ಬೇಡ, ಹಿಂಗೆ ನಿಂತ್ಕೋ ಸಾಕೀಗ. ಇನ್ನೇನು ಮಾಡಲಿ ಅಂತ ತೆಗ್ದು ಗಾಡಿ ಒಂದು ತೆಗ್ದು ಹಾಕ್ತೀನಿ ಸೈಡಿಗೆ. ಮನೆಗೂ ಹೋಗಲಿಲ್ಲ. ನಮ್ಮ ಆಂಟಿ ಮನೆಗೆ ಫಸ್ಟ್ ಹೋದೆ, ಮಳೆ ಬರಂಗಾಯ್ತು ಕರೆಕ್ಟಾಗಿ. ನಮ್ಮ ಆಂಟಿ ಮೊದಲೇ ಹುಷಾರಿಲ್ಲ. ಹೋದೆ, ಚಿಕನ್ ಎಲ್ಲ ತಂದಿದ್ರು. ನಾನು ನೋಡಿದ್ರೆ ಮನೆಗೆ ಹೋಗ್ತೀನಿ ಅಂತ ಹೊರಟಿದ್ದೆ ಫಸ್ಟು. ನಮ್ಮ ಆಂಟಿ ಪರಿಸ್ಥಿತಿ ನೋಡಿ ನಾನೇ cooking full, chicken sambar, rice, ದಾಲು ಎಲ್ಲ ಮಾಡಿಕೊಟ್ಟಾಯ್ತು. ಎಲ್ಲ ಊಟ ಮಾಡಿ ಮಲಗಿದ್ದೀವಿ. ಬೆಳಿಗ್ಗೆ ಆರು ಗಂಟೆಗೆ ಸುಸ್ತು ಫುಲ್ಲು ತಲೆನೋವು ಅಂತ. ಇನ್ನೇನು ಮಾಡೋದು, ಕರ್ಕೊಂಡೋಗಿ ಚಿಕ್ಕಮಗಳೂರು ಗೌರ್ಮೆಂಟ್ ಹಾಸ್ಪಿಟ್ಲ್ ಅಡ್ಮಿಟ್ ಮಾಡಿ ಇಷ್ಟು ತನಕ ನೋಡ್ಕೊಂಡು ಈಗ ಬರ್ತಾಯಿದ್ದೀನಿ. ಮನೆಗೆ ಹೋಗ್ಲಿಲ್ಲ ನೆನ್ನೆ. ನಂದು ನಮ್ಮ ಹುಡುಗನ ಮಜಾ ಆಗಿಬಿಟ್ಟಿಲ್ಲಲ್ಲ, ಹಾಫ್ ರೋಡು ನೆನ್ನೆ ನಾನು ಅವನು.
ಹಾಂ ಇದೆ. ನಾನು ಅಲ್ಲಿ ಎಲ್ಲಿ ಗೊತ್ತಾ ಸ್ಟಾರ್ಟ್ ಆಗಿರೋದು? ಚಿಕ್ಕಮಂಗ್ಳೂರಿಂದ ಸ್ಟಾರ್ಟ್ ಆಗಿರೋದು, ಇಲ್ಲಿ ತನಕ ರನ್ನಿಂಗಲ್ಲಿದೆ. ಯಾವುದು ಮಿಸ್ ಮಾಡೋಂಗಿಲ್ಲ, ಎಲ್ಲರೂ ಒಂದು ಕಡೆ ಸಿಗುತ್ತೆ. ಬೇಡ Baby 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 ಹತ್ತು. ಊಟ ಮಾಡ್ಬೇಕು ಈಗ, ಹೋಗಿ ಮಾಡ್ತೀನಿ. ಸತ್ರು ಹಿಂಗಿದ್ರೆ ಬೀಳಲ್ಲ. ಕರೆಕ್ಟ್ ಸೈಡಲ್ಲಿ ನಿಲ್ಸಿದ್ದೀನಿ. ಇಲ್ಲ ಮಚ್ಚ, ಬೀಳಲ್ಲ. ಶಶಾಂಕ್ ಇಲ್ಲ ಅದು. ಸರಿ ಬರ್ತೀನಿ, ಆಮೇಲೆ ಸಿಗ್ತೀನಿ.